ರಾಜ್ಯೋತ್ಸವದಂದು ಬೆಳಗಾವಿಯಲ್ಲಿ ಎಂಇಎಸ್ನಿಂದ ಕರಾಳ ದಿನಾಚರಣೆ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದ ಸುಮಾರು 150ಕ್ಕೂ ಹೆಚ್ಚು ಪುಂಡರ ವಿರುದ್ಧ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಂಇಎಸ್ ಪುಂಡರಾದ ಶುಭಂ ಸೇಳ್ಕೆ, ಮನೋಹರ್ ಕಿನೇಕರ್, ರಮಾಕಾಂತ್ ಕೊಂಡುಸ್ಕರ್, ಮಾಳೋಜಿರಾವ್ ಅಷ್ಟೇಕರ್ ಸೇರಿ ಪುಂಡರ ವಿರುದ್ಧ ದೂರು ದಾಖಲಾಗಿದೆ. ಕನ್ನಡ ರಾಜ್ಯೋತ್ಸವದ ಪ್ರತಿಯಾಗಿ ಕರಾಳ ದಿನಾಚರಣೆ ಮಾಡಿದ್ದ ಎಂಇಎಸ್ ನಾಯಕರಿಗೆ ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಮಾರ್ಕೆಟ್ ಪಿಎಸ್ಐ ವಿಠ್ಠಲ್ ಹಾವನ್ನವರಿಂದ ಎಂಇಎಸ್ ವಿರುದ್ಧ ದೂರು. ಮಹಾರಾಷ್ಟ್ರಕ್ಕೆ ಜೈ ಅಂತ ನಾಡದ್ರೋಹಿ ಘೋಷಣೆ ಕೂಗಿದ್ದ ಎಂಇಎಸ್ ಪುಂಡರು. ನಾಡದ್ರೋಹಿ ಕೃತ್ಯ ಎಸಗಿದವರ ವಿರುದ್ಧ ಕ್ರಮಕ್ಕೆ ಪೊಲೀಸರು ಮುಂದಾಗಿದ್ದಾರೆ.
बेळगावच्या हक्काचे, अरे बेळगावच्या हक्काचे, अरे कोण म्हणतंय देत नाही? घेतल्याशिवाय राहत नाही. केंद्र सरकारचं, केंद्र सरकार घेतल्याशिवाय राहत नाही. कोण म्हणतंय देत नाही? घेतल्याशिवाय. केंद्र सरकारचं, बेळगावच्या हक्काचे. नाही कुणाच्या बापाचे.